10ಕ್ಕೆ 12 ಹೇಳ್ತೀನಿ.
10ಕ್ಕೆ 12.
ಪರ್ಫೆಕ್ಟ್ ಇದೆ. ಹೋಟೆಲ್ ಇಡೋದಕ್ಕೆ ಸರ್ಟಿಫೈಡ್.
ಯಮ್ಮಿ. ಚೂರು ಈ ಥರ ರೋಲ್ ಮಾಡಿಕೊಂಡು ಒಂಚೂರು ಟೋಸ್ಟ್ ಮಾಡಿ, ಯಾಕಂದರೆ ಚೀಸ್ ಇರುತ್ತಲ್ಲ, ಅದೊಂದು ಸ್ವಲ್ಪ ಮೆಲ್ಟ್ ಆದರೆ ಚೆನ್ನಾಗಿರುತ್ತೆ. ಹಾಯ್, ಲಾಂಗ್ ಟೈಮ್. ಏನು ಗೊತ್ತಾ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ತುಂಬ ದಿನ ಆಯಿತು ವ್ಲಾಗ್ಸ್ ಮಾಡಿ, ಅದು ಇದು ಅಂತಲೇ ಓಡಾಡಿಕೊಂಡು ಸ್ವಲ್ಪ ಬ್ಯುಸಿ ಆಗಿದ್ವಿ. ಸೊ ಕುಕ್ಕಿಂಗ್ ವ್ಲಾಗ್ಸ್ನ ನಿಮಗೆ ತೋರಿಸಿರಲಿಲ್ಲ, ತುಂಬ ದಿನ ಆಗಿತ್ತು. ಸೊ ಇವತ್ತು ನಾನು ನನ್ನ one of my favourite mini paratha rolls ಅಂತ ಅಂದ್ಕೊಳ್ಳಿ. ವಾ, ತಿಂತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸೊ ಅದನ್ನು ಮಾಡ್ತಾಯಿದ್ದೀನಿ. ಅದನ್ನು ಮಾಡೋದಕ್ಕೆ ಏನೆಲ್ಲ ಬೇಕು, ಸಿಂಪಲ್, ಏನು ತಲೆ ಕೆಡಿಸ್ಕೋಬೇಡಿ, ಹೇಳ್ಕೊಡ್ತೀನಿ ಬನ್ನಿ. ಸಖತ್ತಾಗಿರುತ್ತೆ, ಯಮ್ಮಿ ಆಗಿರುತ್ತೆ. ಶುರು ಹಚ್ಕೊಳ್ಳೋಣ ಬನ್ನಿ. ವಿಡಿಯೋ ತೋರ್ಸೋಕ್ಕಿಂತ ಮುಂಚೆ ಮಕ್ಕಳು ತೋರಿಸ್ಬೇಕು. ಪುಟ್ಟಿ ಮಗು ನಿದ್ದೆ ಹೊಡಿತಾವಳೆ ನಮ್ಮ ಪುಟ್ಟಕ್ಕ. ಇಲ್ಲಿ ಒಳಗಡೆ ಬನ್ನಿ. ಎಲ್ಲಿ ನಮ್ಮ ಮುದ್ದು ಪಾಪಗಳು? ಕೆಂಚು ಪಾಪ ನಿದ್ದೆ ಹೊಡಿತಿದೆ, ನಮ್ಮ ಕೆಂಚು ನಿದ್ದೆ. ಎಲ್ಲಿ ಇನ್ನೊಂದು ಚೋಟ್ ಮೆಣಸಿನ್ಕಾಯಿ ಇತ್ತಲ್ಲ ಇಲ್ಲೇ. ನಮ್ಗೆ ಇವಳು ನೋಡಿ ಮಲ್ಕೊಂಡವಳೆ, ಕುರಿ ಮಲ್ಗವಳೆ. ಇನ್ನೆಲ್ಲ ಮಾಡಿ ಮೇಲೆ ಹೋಗಿದ್ದಾರೆ. ಬರಲಿ, ತೋರಿಸ್ತೀನಿ. ತುಂಟಾಟ ಜಾಸ್ತಿ ಆಯ್ತು ಇವ್ರದೆಲ್ಲ, ತೋರಿಸ್ತೀನಿ. ಮೀಟಿಂಗ್ ನಡೀತಾ ಇದೆ. ಬೇಬಿ, ಕಂದಮ್ಮ, ಕಂದಮ್ಮ, ಬೇಬು, ಗೌರಿ, ಏನ್ ಮಾಡ್ತಾ ಇದ್ದೀರಾ ಮಕ್ಕಳೆಲ್ಲ? ಏ ಗುಲಾಬಿ, ಯಾಕೆ ಹೊಡಿತೀಯ ನನ್ನ ಬೇಬಿಗೆ?
ಅವಳು ಹೊಡ್ದ, ಅವನು ಹೊಡೆದಿದ್ದು ಇವಳಿಗೆ.
ಎಷ್ಟ್ ಸತಿ ಹೊಡಿತೀಯಾ? ಇವರಿಬ್ರು ಬರೀ ಫೈಟಿಂಗ್ ಮಾಡ್ತಾರೆ ಮನೇಲಿ, ಸರಿ ಇಲ್ಲ, ಬರೇ ಫೈಟಿಂಗು. ಓಹೋ, ಸ್ಟುಪಿಡ್ ಕ್ಯಾಟ್ಸ್, ಸ್ಟುಪಿಡ್ ಕ್ಯಾಟ್ಸ್. ಹ್ಞೂ ಗೌರಿ, ಏನಮ್ಮ ಏನು ಗೌರಿ? ಕತ್ತೆಗಳ ಎಲ್ಲ ಚಿಕ್ಕ ಮಕ್ಕಳಲ್ಲಿ ಬೇರೆ ಚಿಕ್ಕ ಮಕ್ಕಳು all summer sleeping in bathroom.
ಮನೆ ಕೆಲಸ ಎಲ್ಲ ಮಾಡಿ ಸುಸ್ತಾಗದೆ.
ಏ ಗುಂಡ, ಕೆಂಚು, ಏ ಕೆಂಚು, ಎಲ್ಲ ಬಿದ್ಕೊಂಡವ್ರೆ. ಇಂಗ್ರೀಡಿಯೆಂಟ್ಸ್ ನೋಡ್ಕೊಬಿಡಿ, ಜಾಸ್ತಿ ನಿಮ್ಗೆ ಅನ್ಸುತ್ತೆ, ಬಟ್ ಹೇಳ್ತೀನಿ, ಈಸಿ ಇದೆ ಆಯ್ತಾ. ಸೋಯಾ ಸಾಸ್ ಮನೇಲಿರುತ್ತಾ, ಚಿಲ್ಲಿ ಸಾಸ್ ಆಪ್ಷನ್, ಇಲ್ಲ ಅಂದ್ರೂ ಪರವಾಗಿಲ್ಲ. ಇದು ಪೆರಿ ಪೆರಿ, ಇದು ಅಷ್ಟೇ, ನಿಮ್ಗಿದ್ರೂ ಪರವಾಗಿಲ್ಲ, ಇಲ್ಲ ಅಂದ್ರೂ ಪರವಾಗಿಲ್ಲ. ನನ್ನ ಹತ್ರ ಇರೋದನ್ನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ತರಕಾರಿ, ಪನ್ನೀರ್ನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಈರುಳ್ಳಿ, ಹಸಿ ಬಟಾಣಿ, ಓಕೆನಾ? ಇಷ್ಟೇ ಸಾಕು ತರಕಾರಿ. ಆಮೇಲೆ ಪರೋಟ ಬೇಕು. ಚಿಕ್ಕ ಪರೋಟ ಆದರೂ ಪರವಾಗಿಲ್ಲ, ದೊಡ್ಡ ಪರೋಟ ಆದರೂ ಪರವಾಗಿಲ್ಲ, ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಅನುಕೂಲನೋ ಅದನ್ನು ತಗೊಳ್ಳಿ. Britannia cheese one of the best cheese ನಾನು ತಿಂದಿರುವಂಥದ್ದು, ಆ್ಯಂಡ್ ಇದು ಒನ್ ಆಫ್ my favourite ಅಂತಲೇ ಹೇಳ್ಬೋದು. ಈ ಚೀಸ್ ಫ್ಲೇವರು ನಿಮಗೆ ಯಾವ ಚೀಸಲ್ಲೂ ಸಿಗಲ್ಲ. ಸೊ ಸಜೆಸ್ಟ್ ಮಾಡ್ತೀನಿ, ನನ್ನ ಹಾನೆಸ್ಟ್ ರಿವ್ಯೂ, ಬ್ರಿಟಾನಿಯಾ ಚೀಸ್ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಥಿಕ್ನೆಸ್ ಜಾಸ್ತಿ ಇದೆ ಆ್ಯಂಡ್ ಫ್ಲೇವರ್ಫುಲ್ ಆಗಿದೆ.
ಮಯೋನೀಸ್ ಕೂಡ ಅಷ್ಟೇ. ನಾನು ಹೆಲ್ಮೆನ್ಸ್ದು ನಿಮಗೆ ಮಯೋನೀಸ್ ಹೇಳ್ತೀನಿ. ತುಂಬ ನಾನು ಬೇರೆ ಬೇರೆ ಎಲ್ಲ ಟ್ರೈ ಮಾಡಿದ್ದೀನಿ, ಬಟ್ ಈ ಮಯೋನೀಸ್ಗೆ ನಾನು ನಮ್ಮಮ್ಮ ಇಬ್ಬರು full fan. One of the best mayonnaise ಇದು. ಸೊ ಇದನ್ನು ಸಹ ನಾನು ಇದೆರಡನ್ನು ರೆಕಮೆಂಡ್ ಮಾಡ್ತೀನಿ ಅಷ್ಟೇ. ಇದು ಟೊಮೆಟೊ ಕೆಚಪ್ಪು, ಆಮೇಲೆ ಇದು ಚೀಸ್ ಮೆಲ್ಟ್ ಅಂತ ಹೇಳಿ ವಿಬಾ ಅವ್ರದ್ದು ಬಿಟ್ಟಿದ್ದಾರೆ, ಡಿಮಾರ್ಟಲ್ಲಿ ಸಿಗುತ್ತೆ. ಇದು ಇದ್ರೂ ಓಕೆ, ಇಲ್ಲ ಅಂದ್ರೂ ಓಕೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಬೆಣ್ಣೆ ಇಟ್ಕೊಳ್ಳಿ, ಪೆಪ್ಪರ್ ಇಟ್ಕೊಳ್ಳಿ, ಆರಿಗಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್, ಚಾಟ್ ಮಸಾಲ, ಉಪ್ಪು ಇಷ್ಟು ಇಟ್ಕೊಳ್ಳಿ. ಆಹಾ ಹಾ ಹಾ, ಬೊಂಬಾಟಾಗಿರೋ ಪರಾಟ ಮಾಡ್ಕೊಡ್ತೀನಿ. ಏನಮ್ಮ ಮಾಡ್ತಾ ಇದೆಯಾ?
ಸಂಸಾರ.
ತರಕಾರಿ ಎಲ್ಲ ಹೆಚ್ಚಾಯ್ತು.
ನನಗೆ ತಿನ್ನಕ್ಕೆ ಕ್ಯಾರೆಟ್ ವೇಸ್ಟ್ ಮಾಡಬಾರ್ದು.
ನೀ ಇವಳು ನೋಡಿ ಇವಳ.
ಒಂಚೂರು ಎಷ್ಟಿದೆಯಾ?
ಏ ಗೌರಿ, ಗೌರಿ ಏನು?
ಅವಳಿಗೂ ಕ್ಯಾರೆಟ್ ಬೇಕಂತೆ ಬಂದು ನಾ ಇಬ್ಬರು ಬೇಕು.
ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಬಂತು ನಮ್ಮ ಹುಲಿ ಬಂತು, ನಮ್ಮ ಚಿಕ್ಕುಲಿ ಬಂತು ಮನೆಗೆ. ಏಯ್ ಓಡಿ ಬಾ, ಓಡಿ ಬಾ ಕಂದ, ಓಡಿ ಬಾ, ಓಡಿ ಬಾ. ಅಲ್ಲೋಡಿ ಅಲ್ಲೋಡ್ರಿ ಅಲ್ಲೋಡ್ರಿ ಅಲ್ಲೋಡ್ರಿ, ನಮ್ಮನೆ ಹುಲಿ ಹೆಂಗಿದೆ ನೋಡಿ. ನಮ್ಮನೆ ಹುಲಿ, ಹುಲಿ ಮರಿ, ಬೇಬಿ ಮರಿ. ಇನ್ನೆರಡು ಬಿದ್ಗಣವೆ, ತಕ್ಕತಿಮಿ ಕುಣಿಯಕ್ಕೆ ಬಂದಿಲ್ಲ ಇನ್ನ ಯಾಕೋ. ಹೊಸ ಸ್ಟವ್ ಮನೆ ಹಾಕಿದ್ನಲ್ಲ, ಅದ್ರಲ್ಲಿ ಇವತ್ತೇ ನಾನು ಮಾಡ್ತಾ ಇರೋದು. ಸೊ ಬಾಣಲಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನಾವು ಏನೇನು ತರಕಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫಸ್ಟು. ಕ್ಯಾರೆಟು, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಬಟಾಣಿ, ಪನ್ನೀರ್ ಲಾಸ್ಟಿಗೆ ಹಾಕೋಣ. ಇಷ್ಟನ್ನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದೇ ಸ್ಟಫಿಂಗ್ ನಮಗೆ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ಬಟ್ ಇದೇನೋ ಹೊಸ ವಿಧಾನ ಒಂದು ಕಲ್ತ್ಕೊಂಡೆ ನಾನು. ನನಗಿದು ಸಖತ್ ಇಷ್ಟ ಆಯಿತು. ಈಸಿ, ತಿನ್ನೋಕ್ಕೂ ಈಸಿ, ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಚೆನ್ನಾಗಿ ಬೆಂದ್ಕೊಳ್ಳಿ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ. ಲಾಸ್ಟಿಗೆ ಪನ್ನೀರಾಗಿ ಫ್ರೈ ಮಾಡೋಣ. ಪನ್ನೀರು ಹಾಕಿದ್ದೀನಿ. ಪನ್ನೀರ್ ಆ್ಯಕ್ಚುಲಿ ಸ್ವಲ್ಪ ರೋಸ್ಟ್ ಮಾಡಿ, ಯಾಕಂದರೆ ಅದೊಂಥರ ಹಾಲು ವಾಸನೆ ಇರುತ್ತಲ್ವ, ಅದೊಂಥರ ಹಸ್ಕಸ್ ವಾಸನೆ ಹೋಗಬೇಕು ಪನ್ನೀರು. ಸೊ ಅದನ್ನು ಲಾಸ್ಟಲ್ಲಿ ಇನ್ನೇ ತರಕಾರಿ ಬೇಯ್ತು ಅನ್ನೋ ಟೈಮಲ್ಲಿ ಹಾಕಿ ಸ್ವಲ್ಪ ಹುರ್ಕೊಳ್ಳಿ. ಓಕೆ, ಒಂಚೂರು ಬಿಸಿ ಆದರೆ ಸಾಕದು, ಒಂಥರ ಹಸ್ಕಸ್ಕ ಸ್ಮೆಲ್ ಇರುತ್ತಿಲ್ಲ ಅಂದರೆ. ನೋಡಿ, ಇದು 4 ರೋಲ್ಸ್ ಮಾಡೋದಕ್ಕೆ ನಾನು ಹಾಕಿರೋ ಕ್ವಾಂಟಿಟಿ ಅಷ್ಟೇ. ನೀವು ದೊಡ್ಡ ಪರೋಟ ತೊಗೊಂಡ್ರೆ ಸ್ವಲ್ಪ ದೊಡ್ಡ ಅಂದರೆ ಜಾಸ್ತಿ ಕ್ವಾಂಟಿಟಿ ಹಾಕಬೇಕು. ನಾನು 2 ಚಿಕ್ಕ ಪರೋಟ ಅಲ್ವಾ, ಅದಕ್ಕೇ ಇಷ್ಟೇ ಸಾಕು ನನಗೆ, ನಮ್ಮಮ್ಮಂಗೆ. ನಮ್ಮಪ್ಪ ತಿನ್ನಲ್ಲ ಅಂದರು. ನಾನು ನಮ್ಮಮ್ಮ ತಿನ್ನೋಕೆ ಇಷ್ಟು ಮಾಡಿರೋದನ್ನ. ಸ್ವಲ್ಪ soya sauce, okay, soya sauce ನೋಡ್ಕೊಳ್ಳಿ ಸ್ವಲ್ಪ, ಓಕೆ, ಜಾಸ್ತಿ ಬೇಡ. ಇದಾದಮೇಲೆ ನಿಮಗೆ ಉಪ್ಪು ಎಷ್ಟು ಬೇಕು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ನಾನು ಆಲ್ರೆಡಿ ಸ್ವಲ್ಪ ಹಾಕಿದ್ದೆ, ಇವಾಗ ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ. ಇದು ಹಾಕ್ತಾ ಇದ್ದಂಗೆ ನಿಮ್ಮ ಹತ್ರ ಚಿಲ್ಲಿ ಸಾಸ್, ಓಕೆ. ನೀವು ಚಿಲ್ಲಿ ಸಾಸ್ ಇಲ್ಲ ಅಂದರೂ ಪರವಾಗಿಲ್ಲ, ಬಟ್ ಏನಂದರೆ ಸೋಯಾ ಸಾಸ್ನ ಹಾಕೊಳ್ಳಿ. ಚಿಲ್ಲಿ ಸಾಸ್ ಇಲ್ಲ ಅಂದರೆ ನೋಡಿ ಈ ಥರ ಬರುತ್ತೆ. ಒಂಥರ ಈ ಫ್ರೈಡ್ ರೈಸ್ ಮಿಕ್ಸ್ಚರ್ ಮಾಡ್ತೀವಲ್ಲ ಆ ಥರ ಬರಬೇಕು, ಅವಾಗೆ ಫ್ಲೇವರ್ ಹಿಡಿಯೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು ಕಲರು. ಇವಾಗ ಏನಿಲ್ಲ ನೋಡಿ, <laughs> ಇದಕ್ಕೆ ರೈಸ್ ಕಳಿಸ್ಬಿಟ್ರೆ ಫ್ರೈಡ್ ರೈಸ್ ಆಗಿಬಿಡುತ್ತೆ.
ನೋಡಿ, ಎಲ್ಲ ಚೆನ್ನಾಗಿ ಮಸಾಲೆ ಹಿಡ್ಕೊತೀಗ. ಸೊ ನೀವು ಇದಾದಮೇಲೆ ಒಂದು ಸ್ವಲ್ಪ ಇದಕ್ಕೆ ಪೆಪ್ಪರ್ ಉದುರಿಸೋಣ. ಪೆಪ್ಪರ್, ಓಕೆನಾ? ಪೆಪ್ಪರ್ ಉದುರಿಸಿ ಸ್ವಲ್ಪ ಕಲಸಿ. ಸೊ ಇವಾಗ ನಮ್ಮ ಮಿಕ್ಸ್ಚರು ರೆಡಿ ಆಗಿದೆ. ಸೊ ಇವಾಗ ಇದನ್ನು ಆಫ್ ಮಾಡಿಬಿಟ್ಟು ಪರೋಟ ಬೇಯಿಸ್ಕೊಂಬಿಡೋಣ ಫಸ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಹಿಂಗೆ ಬರಬೇಕು, ಒಳ್ಳೆ ಟೋಸ್ಟ್ ಆಗಬೇಕು ಚೆನ್ನಾಗಿ. ಉಪ್ಪು ಮಸಾಲೆ ಎಲ್ಲ ಹಿಡಿದ್ರೆ ಸೂಪರಾಗಿರುತ್ತೆ ಸ್ಟಫಿಂಗ್. ಪುಡಿ ಏನು ಹಾಕೋಕೆ ಹೋಗಬೇಡಿ. ಇದಕ್ಕೆ ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗಾನೋ ಇದಕ್ಕೆ ಮಿಕ್ಸ್ ಮಾಡಿದೆ ನಾನು ಇವಾಗ. ನಿಮಗೆ ಬೇಕಾದರೆ ಹಾಕೊಳ್ಳಿ, ಇಲ್ಲಾಂದರೆ ಟಾಪಿಂಗ್ ಮೇಲೆ ಹಾಕೋಬೋದು. ಬಟ್ ನಾನು ಇದಕ್ಕೆ ಹಾಕಬೇಕಾದ್ರೆ ಇದು ಚೆನ್ನಾಗಿ ಫ್ಲೇವರ್ ಹಿಡಿಯುತ್ತೆ ಅಂತ ಆರಿಗಾನೋ, ಚಿಲ್ಲಿ ಫ್ಲೇಕ್ಸ್, ಖಾರದ ಪುಡಿ ಹಾಕಬೇಡಿ, ಹಸಿಮೆಣಸಿನ್ಕಾಯಿನೂ ಹಾಕಬೇಡಿ, ಓಕೆನಾ? ಇಷ್ಟೇ. ಇದು ಪುಟ್ಟ ಪುಟಾಣಿ ಪರೋಟ ಆಗಿರೋದ್ರಿಂದ ನಾನು ಎಲ್ಲ ಒಂದೇ ತವಕ್ಕೆ ಹಾಕ್ಕೊಂಡಿದ್ದೀನಿ. ಪರೋಟ ಮಾತ್ರ ಚೆನ್ನಾಗಿ ಬೇಯಿಸ್ಬೇಕು, ಎಣ್ಣೆ ಚೆನ್ನಾಗಿ ಕುಡಿಯುತ್ತೆ. ನಂಗೆ ಗೊತ್ತು ಇವಾಗ ಇದು ಮೈದಾ ಅಂತ ಕಮೆಂಟ್ ಹೊಡಿತೀರಾ. ಸೊ ಆ್ಯಕ್ಚುಲಿ ಅಪರೂಪಕ್ಕೆ ತಿಂದ್ರೆ ಏನೂ ಆಗಲ್ಲ, ಯಾವನು ಸತ್ತೋಗ್ಬಿಡಲ್ಲ, ಆಯಿತಾ? ಬೇಡ ಅಂದರೆ ನೀವು ಚಪಾತಿ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಪರೋಟ ಬೇಕಾದವ್ರು ಪರೋಟ, ಚಪಾತಿಲಿ ಮಾಡ್ಕೊಂಡು ತಿಂತೀನಿ ಅಂದರೆ ಚಪಾತಿಲಿ ಮಾಡ್ಕೊತೀನಿ. ಓಕೆ, ಒಂದೇ ತವದಲ್ಲಿ ಹಾಕಿದ್ದೀನಿ, ಪುಟ್ ಪುಟಾಣಿದಲ್ವಾ. ಸೊ ನೋಡಿ, ಚೆನ್ನಾಗಿ ಎಣ್ಣೆ ಕುಡಿಸಿ ರೋಸ್ಟ್ ಮಾಡಬೇಕು, ಮಸ್ತೇ ಇರುತ್ತೆ. ಇದು ಎಷ್ಟು ರೋಸ್ಟ್ ಮಾಡ್ತೀವೋ ಅಷ್ಟು ಚೆಂದ ಪರೋಟ. ಹಸ್ಕಸ್ಕ ತಿನ್ನಬಾರ್ದು, ಜೀರ್ಣ ಆಗಲ್ಲ. ನೋಡಿ, ಚೆನ್ನಾಗಿ ಕೆಂಪಗಾಗೋವರೆಗೂ ಇವಾಗ ಬೇಯಿಸ್ಕೋಬೇಕು. ಸೊ ಇವಾಗ ಪರೋಟ ಬೇಯಿಸ್ಕೊಂಡಿದ್ದಾಗಿದೆ. ಈಗ ಇದ್ರ ಮೇಲೆ ಫಸ್ಟು ನಮ್ಮ ಅಮ್ಮಂಗೆ ಪ್ಲೇಟಿಂಗ್ ಮಾಡ್ಬಿಡೋಣ. ಈಗ ನೋಡಿ, ಟೊಮೊಟೊ ಕೆಚಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು. ಸಾಸು ಜಾಸ್ತಿ ತಿನ್ನೋಕ್ಕೆ ಇಷ್ಟಪಡೋರಿದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನನಗೆ ಲೈಟಾಗಿ ಬೇಕು ಅನ್ನೋರಿದ್ರು ಲೈಟಾಗಿ ಹಾಕ್ಕೊಳ್ಳಿ. ಓಕೆ, ನಿಮ್ಮ choice. So tomato ketchup, one of my favourite. Mayonnaise ನನಗಿಷ್ಟ. ಸೊ it's okay, ಮನೇಲೂ ಮಾಡ್ಕೋಬೋದು ಮಯೋನೀಸು. ಬಟ್ ಏನಂದರೆ ನನಗೆ ಈ ಫ್ಲೇವರ್ ಭಾಳ ಇಷ್ಟ, ಯಮ್ಮಿ ಅಂದ್ಕೊಳ್ಳಿ. ಇದು ಚೀಸ್ ಮೆಲ್ಟ್, ಬೇಕಾದರೆ ಹಾಕ್ಕೋಬೋದು. ಓಕೆ, ಸಾಕು. ಇಷ್ಟನ್ನು ಹಾಕೊಂಡ್ಮೇಲೆ ನೀಟಾಗಿ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿಕೊಂಡು ಸ್ಪ್ರೆಡ್ ಮಾಡಿ. ಓಕೆ, ಆದಮೇಲೆ ಸ್ವಲ್ಪ ಪೆರಿ ಪೆರಿ. ಓಕೆ, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು, ನಿಮ್ಮ ಚಾಯ್ಸ್. ನಿಮಗೆ ಚಾಟ್ ಮಸಾಲಾನು ಬೇಕು ಅಂದರೆ ಹಾಕೋಬೋದು. ಆಲ್ರೆಡಿ ಹುಳಿ ಇರುತ್ತೆ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಮ್ಮಮ್ಮಂಗೆ ಸ್ವಲ್ಪ ಖಾರ ಇಷ್ಟ, ಅದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಜಾಸ್ತಿ ಬಿಡ್ತೀನಿ. ಇದ್ರ ಮೇಲೆ ಹಾಕಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ ನೋಡಿ, ಆ ಕೆಚಪಿಗೆ ಅಂಟ್ಕೊಳ್ಳುತ್ತೆಲ್ಲ.
ಸೊ ಸ್ವಲ್ಪ ಅವರಿಗೇನು ಹಾಕಿದ್ದೀನಿ, ಸ್ವಲ್ಪ ಅಷ್ಟೇ ಟಚಪ್ಗೆ. ಸೊ ಇವಾಗ ನಾವಿಲ್ಲಿ ಈ ಸ್ಟಫಿಂಗ್ ಮಾಡ್ಕೊಂಡಿದ್ದೀವಿ, ಈ ಸ್ಟಫಿಂಗ್ನ ಅದ್ರ ಮೇಲೆ ಹಾಕಬೇಕು ನೋಡಿ. ಆಹಾ, ಈ ಥರ ನೀಟಾಗಿ ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಬರುತ್ತೆ ನೋಡಿ. ಸೊ ಈ ಕಡೆ ಸ್ವಲ್ಪ ಹಿಂಗೆ ಸ್ಟಫಿಂಗ್ ಮಾಡಿಕೊಂಡು ಬ್ರಿಟಾನಿಯಾ ಚೀಸು ಆಫ್ ಮಾಡ್ಕೊಳ್ಳಿ, ಒಂದರಲ್ಲೇ ಜಾಸ್ತಿ ಆಗುತ್ತೆ, ಓಕೆನಾ? ಸೊ 1/2 ಒಂದನ್ನು ಕಟ್ ಮಾಡಿಕೊಂಡು ಎರಡು ಕಡೆಗೆ ಸ್ಲೇಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ ನಾನು. ಎರಡು ಕಡೆಗೆ ಇದೆ ರಿಪೀಟ್. ಈಗ ಇದನ್ನು ಫೋಲ್ಡ್ ಮಾಡಬೇಕು, ಓಕೆ? ಚೂರು ಈ ಥರ ರೋಲ್ ಮಾಡಿಕೊಂಡು ಒಂಚೂರು ಟೋಸ್ಟ್ ಮಾಡಿ, ಯಾಕಂದರೆ ಚೀಸ್ ಇರುತ್ತಲ್ಲ, ಅದೊಂದು ಸ್ವಲ್ಪ ಮೆಲ್ಟ್ ಆದರೆ ಚೆನ್ನಾಗಿರುತ್ತೆ. ಸೊ ಒಂಚೂರು ಬಿಸಿ ಮಾಡ್ಕೊಳ್ಳಿ ಅಷ್ಟೇ. ತಗೊಳ್ಳಿ ಮೇಡಮ್ ನಿಮ್ಮ ಪರಾಟ ರೋಲ್ಸ್
thank you. ನನ್ನ ಫೇವ್ರೇಟ್ ಅಪ್ಪ. ಚಿನ್ನ ಪನ್ನೀರ್ ಹಾಕಿದ್ಯಾ?
ಎಲ್ಲ ಹಾಕಿದೆ. ಗುಲಾಬಿನ ಕುಸ್ಕೊಂಡಿದ್ಯಾ, ಅವಳಿಗೂ ಕೊಡು.
ಅವಳು ಆಟ ಆಡ್ತದಾಳೆ ನನ್ನ ಜೊತೆಗೆ, ಮಸಾಜ್ ಮಾಡ್ಬೇಕಂತ. ಅವಳಿಗೆ ಏನು ಕೆಲಸ, ಹುಷಾರಾಗ್ಬಿಟ್ಲಲ್ಲ, ಮಸಾಜ್ ಕೇಳ್ತಾಳೆ.
ಚೀಸ್ ಎಲ್ಲ ಬಿಸಿ ಬಿಸಿ ಮೆಲ್ಟ್ ಆಗಿದೆ.
ನೋಡೋಕ್ಕೆ ಸೂಪರ್ ಆಗಿದೆ, ತಿನ್ನಕ್ಕೆ ಹೆಂಗಿರುತ್ತೆ ಹೇಳ್ತೀನಿ.
ನಿನ್ನ ಮೇಲೆ ಎಕ್ಸ್ಪೆರಿಮೆಂಟು, ನಾನೇನು ಟೆಸ್ಟ್ ಮಾಡಿಲ್ಲ. ಆಹಾ, ಚೀಸ್ ಫುಲ್ಲು.
ತುಂಬ ಚೆನ್ನಾಗಿದೆ.
ಒಂದು ಅಂಗಡಿ ಮಡಗ್ಬೋದಾ? 100 ರೂಪಾಯಿ ಎರಡು ಪೀಸ್ಗೆ.
ಆದ್ರೂ ಬಂದ್ಬಿಡುತ್ತೆ ಆನ್ಲೈನು, ಅಂಗಡಿನೇ ಇಡಬೇಡ, ಮನೇಲೇ ಬರು. ಸೂಪರ್.
ಎಷ್ಟು ಮಾರ್ಕ್ಸ್ ಕೊಡ್ತೀಯಾ?
100ಕ್ಕ
10ಕ್ಕೆ ಹೇಳು, 100ಕ್ಕೆ ಯಾಕೆ ಹೇಳ್ತೀಯ?
10ಕ್ಕೆ 12 ಹೇಳ್ತೀನಿ.
10ಕ್ಕೆ 12.
ಪರ್ಫೆಕ್ಟ್ ಇದೆ. ಹೋಟೆಲ್ ಇಡೋದಕ್ಕೆ ಸರ್ಟಿಫೈಡ್.
ಯಮ್ಮಿ.
ನೀವು ಒಂದು ಅರ್ಧ ಗಂಟೆ ಕೆಲಸ ಏನೋ, ನಾವೊಂದು 5 ನಿಮಿಷ ಗುಣ ಬಂದ್ಬಿಡ್ತೀವಿ, ಅಷ್ಟು ಚೆನ್ನಾಗಿ.
ಒಂದು ಕಾಲು ಗಂಟೆಯಿಂದ 20 ನಿಮಿಷದೊಳಗಡೆ ಫಿನಿಶ್ ಮಾಡ್ಬೋದು. ಬೊಂಬಾಟಾಗಿರುತ್ತೆ, ನೀವು ಟ್ರೈ ಮಾಡಿ. ಒನ್ ಆಫ್ the best jugaad paratha rolls. ನಾನು ಏನೋ ಮಾಮೂಲಿ ಸ್ಲೈಸ್ ಮಾಡಿಬಿಟ್ಟು ಇಡ್ತಿದ್ದೆ, ಬಟ್ ಈ ಥರ ಮಸಾಲೆ ಮಿಕ್ಸ್ ಮಾಡಿ ನಾನು ರೋಲ್ಸ್ ಮಾಡಿದ್ದು ಇದು second time. First time success ಆದಮೇಲೆ ಸೆಕೆಂಡ್ ಟೈಮ್ ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತಾ ಇರೋದು. ದೊಡ್ಡ ಪರೋಟ ಇದ್ದರೆ ಇನ್ನೂ ಜಾಸ್ತಿ ಸ್ಟಫಿಂಗ್ ಹಾಕಿ ಒಂದು ಪರೋಟ ಸಾಲುತ್ತೆ. ಇದು ಪುಟ್ ಪುಟ್ಟ ಅಣಿದಾಗಿರೋದ್ರಿಂದ ಎರಡು ತಿನ್ಬೋದು, ಆರಾಮಾಗಿ ಎರಡು ತಿನ್ಬೋದು. ಯಮ್ಮಿ ಆಗಿರುತ್ತೆ, ನಾನು ಏನು ಹೇಳೋದಿಲ್ಲ. ಅದು ನೋಡಿದ್ರೆ, ಟೆಕ್ಸ್ಚರ್ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ ರುಚಿ ಹೆಂಗಿರುತ್ತೆ ಅಡುಗೆದು ಅಂತ. ಸೊ ಮಿನಿ ಪರೋಟ ರೋಲ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೆಂಗಿತ್ತು, ನಿಮ್ಗೆ ಇಷ್ಟ ಆಯ್ತಾ ಅಂತ ಹೇಳ್ಬಿಟ್ಟು. ಸೊ ಸಿಗೋಣ ಮತ್ತೊಂದಷ್ಟು ಎಲ್ಲ ಥರ ವಿಡಿಯೋಸ್ ಒಂದಿಗೆ. ಸೊ ಏ ಬಾಯ್ ಬಾಯ್.